ನಮಸ್ತೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ಇವತ್ತು ನಾನು ದೀಪಾವಳಿ ಹಬ್ಬಕ್ಕೋಸ್ಕರ ಒಂದು ಚಿಕ್ಕದಾದ ತುಂಬಾ ಸುಂದರವಾದಂಥ ಒಂದು ರಂಗೋಲಿನ ಬಿಡಿಸ್ತಾ ಇದ್ದೀನಿ. ನೀವು ಸುಲಭವಾಗಿ ಇದನ್ನು ತುಳಸಿ ಕಟ್ಟೆ ಮುಂದೆ ಆಗಲಿ ಅಥವಾ ಬಾಗಿಲು ಮುಂದೆನಾಗಲಿ ಬಿಡಿಸ್ಕೋಬೋದು. ನಾನಿವತ್ತು ಬಿಡಿಸ್ತಾ ಇರೋ ರಂಗೋಲಿ ಒಂಬತ್ತರಿಂದ ಐದು ಚುಕ್ಕೆ ಇರೋ ರಂಗೋಲಿ. ಮೊದಲನೇದಾಗಿ ಫಸ್ಟು ಒಂಬತ್ತು ಚುಕ್ಕೆ ಇಟ್ಕೋಬೇಕು. ಈ ರೀತಿ ಒಂಬತ್ತು ಚುಕ್ಕೆ ಇಟ್ಕೊಂಡಾದಮೇಲೆ ಎರಡು ಚುಕ್ಕಿ ಮಧ್ಯ ಇಟ್ಕೋಬೇಕು, ನೇರವಾಗಿ ಇಟ್ಕೋಬಾರ್ದು. ಎರಡು ಚುಕ್ಕಿ ಮಧ್ಯದಲ್ಲಿ ಇಟ್ಕೊಂಡು ಹೋಗ್ತಾ ಇರಬೇಕು. ಕೊನೆಗೆ ಐದು ಬರೋವರೆಗೂ ಇಟ್ಕೊ ಹೋಗಬೇಕು. ನೋಡಿ, ಹಿಂಗೆ ಎರಡು ಚುಕ್ಕಿ ಮಧ್ಯೆ ಮಧ್ಯೆ ಇಟ್ಕೊಂಡು ಹೋಗ್ತಾ ಇದ್ದರೆ ಒಂದೊಂದಾಗಿ ಲೆಸ್ಸಾಗಿ ಕೊನೆಗೆ ಐದು ಬರುತ್ತೆ. ಅಲ್ಲಿವರೆಗೂ ಈ ರೀತಿ ಚುಕ್ಕೆಗಳನ್ನ ಇಟ್ಕೋಬೇಕು. ತುಂಬ ಸುಲಭವಾಗಿ ಬಿಡಿಸ್ಕೋಬೋದು. ಹಬ್ಬಕ್ಕೆ ಯಾರೆಲ್ಲ ರಂಗೋಲಿ ಬಿಡಿಸ್ಬೇಕು ಅಂತಿದ್ದೀರಾ ಅಂಥವರು ಈ ರಂಗೋಲಿನ ಒಂದ್ಸರಿ ಟ್ರೈ ಮಾಡಿ ಬಿಡಿಸಿ, ತುಂಬಾ ಚೆನ್ನಾಗಿ ಬರುತ್ತೆ. ಕಲರ್ ಹಾಕಿ ಬಿಡಿಸಿದ್ರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ, ಇವಾಗ ಐದು ಬಂದಿದೆ. ಅದೇ ರೀತಿ ಈ ಕಡೆನೂ ಚುಕ್ಕಿ ಇಟ್ಕೋಬೇಕು. ನೋಡಿ, ನಾನು ಎಲ್ಲ ಕಡೆ ಫುಲ್ಲು ಎರಡೂ ಕಡೆ ಐದು ಬರೋವರೆಗೂ ಚುಕ್ಕಿ ಇಟ್ಕೊಂಡಿದ್ದೀನಿ. ಇವಾಗ ರಂಗೋಲಿ ಬಿಡಿಸೋಣ. ಸೆಂಟ್ರ್ ಲೈನಲ್ಲಿ ಇವಾಗ ಈ ಕಡೆ ನಾಲ್ಕು, ಆ ಕಡೆ ನಾಲ್ಕು ಬಿಟ್ಬಿಟ್ಟು ಮಧ್ಯ ಇರೋ ಚುಕ್ಕಿಗೆ ಒಂದು ಸರ್ಕಲ್ ಹಾಕ್ಕೋಬೇಕು. ಈ ರೀತಿ ಮಧ್ಯ ಸರ್ಕಲ್ ಹಾಕ್ಕೊಂಡು ಬಿಡಿಸಿದ್ರೆ ನಿಮಗೆ ರಂಗೋಲಿ ಬಿಡಿಸೋದು ತುಂಬ ಈಸಿ ಆಗುತ್ತೆ. ಇವಾಗ ಈ ಸರ್ಕಲ್ ಹಾಕ್ಕೊಂಡಿದ್ದೀವಲ್ಲ, ಇದರಿಂದ ಒಂದು ಫ್ಲವರ್ ಡಿಸೈನ್ನ ಬಿಡಿಸ್ತಾ ಇದ್ದೀನಿ. ಒಂದು ಐದು ಪೆಟಲ್ಸ್ ಬರೋ ಅಂಥ ಒಂದು ಫ್ಲವರ್ ಡಿಸೈನ್ನ ಬಿಡಿಸ್ತಾ ಇದ್ದೀನಿ. ಬೇಕಂದರೆ ಸ್ಟಾರ್ ಕೂಡ ಬಿಡಿಸ್ಕೋಬೋದು. ನಾನಿಲ್ಲಿ ಹೂ ಡಿಸೈನ್ನ ಬಿಡಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಬಿಡಿಸ್ಕೋಬೋದು. ಫಸ್ಟ್ ಟೈಮ್ ಬಿಡಿಸೋರು ಕೂಡ ತುಂಬ ಸುಲಭವಾಗಿ ಈ ರಂಗೋಲಿನ ಬಿಡಿಸ್ಕೋಬೋದು. ನೋಡಿ, ಈ ರೀತಿ ಐದು ಪೆಟಲ್ಸ್ ಇರೋ ಅಂಥ ಒಂದು ಫ್ಲವರ್ನ ಬಿಡಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಪಿಂಕ್ ಕಲರ್ ಅಥವಾ ರೆಡ್ ಕಲರ್ನ ಅಥವಾ ಯೆಲ್ಲೋ ಕಲರ್ನ ತುಂಬಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಂತರ ಇದರೊಳಗಡೆ ಒಂದು ಚಿಕ್ಕದಾಗಿ ಈ ರೀತಿ ಪೆಟಲ್ಸ್ ಥರನೇ ಬಿಡಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇವಾಗ ದೀಪಗಳನ್ನ ಬಿಡಿಸೋಣ. ಈ ಪೆಟಲ್ಸ್ ಎಂಡಿಂಗ್ ಇದೆಯಲ್ಲ, ಇಲ್ಲಿ ಎರಡು ಚುಕ್ಕೆ ಬರುತ್ತಲ್ಲ, ಇದು ದೀಪಗಳ ಬೌಲ್ಗಳ ಥರ ಬರುತ್ತೆ. ಇವಾಗ ಸಿ ಟೈಪಲ್ಲಿ ಒಂದು ಬೌಲ್ ಥರ ಬಿಡಿಸೋಣ. ಈ ಎಂಡು ಆ ಎಂಡನ್ನು ಎರಡನ್ನೂ ಜಾಯಿನ್ ಮಾಡಿದರೆ ದೀಪದ್ದು ಬೌಲು ರೆಡಿಯಾಗುತ್ತೆ. ತುಂಬ ಈಸಿಯಾಗಿ ಬಿಡಿಸ್ಕೋಬೋದು. ಮಧ್ಯದಲ್ಲಿ ಒಂದು ಬೌಲ್ ಶೇಪಲ್ಲಿ ಬರೋದಕ್ಕೋಸ್ಕರ ಈ ರೀತಿ ಒಂದು ಚಿಕ್ಕದಾಗಿ ಓವಲ್ ಶೇಪಲ್ಲಿ ಬಿಡಿಸಿದ್ದಾದಮೇಲೆ ದೀಪದ ಹುರಿ ಬರುತ್ತಲ್ಲ, ಅದನ್ನ ಇವಾಗ ಬಿಡಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಈ ದೀಪಾವಳಿಗೆ ಈ ರಂಗೋಲಿನ ಬಿಡಿಸ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ತುಳಸಿ ಕಟ್ಟೆ ಮುಂದೆ ಅಥವಾ ಬಾಗಿಲು ಮುಂದೆ, ದೇವ್ರ ಮನೆ ಮುಂದೆ ಎಲ್ಲಾದರೂ ಬಿಡಿಸ್ಕೋಬೋದು. ತುಂಬ ಚೆನ್ನಾಗಿ ಕಾಣುತ್ತೆ ಈ ರಂಗೋಲಿ. ಕಲರ್ ತುಂಬಿ ಬಿಡಿಸಿದ್ರಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಎಲ್ಲ ದೀಪಗಳನ್ನು ಬಿಡಿಸ್ಕೊಳ್ತಾ ಇದ್ದೀನಿ.
ಇನ್ನು ದೊಡ್ಡ ದೊಡ್ಡ ರಂಗೋಲಿಗಳೆಲ್ಲ ಇದೆ, ಅದನ್ನು ಕೂಡ ನಾನು ಮುಂದೆ ಅಪ್ಲೋಡ್ ಮಾಡ್ತೀನಿ. ಮೊದಲಿಗೆ ಇದೊಂದು ಚಿಕ್ಕದಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಎಲ್ಲ ದೀಪಗಳನ್ನು ಬಿಡಿಸ್ಕೊಂಡಿದ್ದಾಗಿದೆ. ಒಳಗಡೆ ಹೂವಿದೆಯಲ್ಲ, ಇದನ್ನ ಇವಾಗ ಒಂದು ಸ್ವಲ್ಪ ಶೇಡ್ ಮಾಡ್ಕೊಳ್ಳೋಣ. ಈ ರೀತಿ ಶೇಡ್ ಮಾಡ್ಕೊಂಡು ಬಿಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. Thank you for watching.